ಶರಣು ಶರಣಾರ್ಥಿ, ನಾನು ಪ್ರೇಮ್ ಚೌಗಲ, ಅಖಿಲ ಲಿಂಗಾಯತ ನೂರು ಕಾಯಕ ಪಂಗಡ ಒಕ್ಕೂಟ. ವಚನ ಸಂದರ್ಶನಕ್ಕೆ ಇವತ್ತು ನಮ್ಮ ಫಕೀರಪ್ಪ ಸೋಮಣ್ಣವರು ಆಗಮಿಸಿದ್ದಾರೆ. Welcome to ವಚನ ಸಂದರ್ಶನ. ತಮ್ಮ ವಚನದೊಂದಿಗೆ ಸ್ಟಾರ್ಟ್ ಮಾಡಬೇಕಾಗಿ ವಿನಂತಿ.
ಶರಣು ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ. ಅಪ್ಪ ಬಸವಣ್ಣವರ ಆದಿಯಾಗಿ ಎಲ್ಲ ಶಿವಶರಣರಿಗೂ ನನ್ನ ಹೃದಯಾಂತರಾಳದಿಂದ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಒಂದು ಬಸವಣ್ಣನವರ ವಚನದ ತಾತ್ಪರ್ಯ ಈ ರೀತಿಯಾಗಿದೆ. ಉಳ್ಳವರು ಅಂದರೆ ಈ ಒಂದು ಲೌಕಿಕದಲ್ಲಿ ಜೀವನ ನಡೆಸುವಂಥ ಸರ್ವ ಜನಾಂಗವೂ ಕೂಡ ಒಂದೇ ಸಮನಾಗಿಲ್ಲ. ಉಳ್ಳವರು, ಕಿರಿಯರು, ಬಡವರು ಇವರೆಲ್ಲ ಇದ್ದಾರೆ. ಆ ಉಳ್ಳವರು ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಮಠ ಮಾನ್ಯ ಅಥವಾ ಗುಡಿ ಗುಂಡಾರಗಳನ್ನ ಕಟ್ಟಿಸ್ತೆ ನಿನ್ನನ್ನು ಪೂಜಿಸ್ತಾರೆ. ಆದರೆ ನಾನೊಬ್ಬ ಬಡವನಾಗಿ ನಾನು ಯಾವ ರೀತಿ ನಾನು ನಿನ್ನನ್ನು ನನ್ನ ಅಂತರಾತ್ಮಕ್ಕೆ ಇಟ್ಕೊಂಡು ನಾನು ಪೂಜಿಸಲಿ ಅಂಥೇಳಿ ಆ ಒಂದು ದೊಡ್ಡ ಒಂದು ಅಂತರಾತ್ಮಕ್ಕೆ ಅವರು ಪ್ರಶ್ನೆ ಮಾಡ್ಕೊಂಡು ಬಸವಣ್ಣವ್ರನ್ನ ಕೇಳ್ತಾರೆ. ಆ ಬಸವಣ್ಣವ್ರು ಹೇಳ್ತಾರೆ, ನೋಡಪ್ಪ, ಬಸವಣ್ಣವರು ಆ ನಿರಾಕಾರವಾಗಿರ್ತಕ್ಕಂಥ ಪರಮಾತ್ಮನಲ್ಲಿ ಕೇಳ್ಕೊತಾರೆ, ಎನ್ನ ಕಾಲವೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಈ ಶಿರವೇ ಹೊನ್ನ ಕಳಸವಯ್ಯ ಅನ್ನುವಂಥ ವಿಷಯವನ್ನೇ ನಾವು ತಿಳ್ಕೊಬೇಕು. ಯಾಕಂದರೆ ಇವತ್ತಿನ ಈ ಜನಮಾನಸದಲ್ಲಿ, ಇವತ್ತಿನ ಈ ಒಂದು ಲೌಕಿಕ ಒಂದು ಪ್ರಸಂಗದಲ್ಲಿ ನಾವು ಏನು ನೋಡ್ತೀವಿ ಅಂತಂದರೆ, ಮಕ್ಕಳಲ್ಲಿ ಸಂಸ್ಕಾರ ಇಲ್ಲ, ಆಮೇಲೆ ಜನಸಾಮಾನ್ಯರಲ್ಲೇ ಮೇಲು ಕೀಳಿನ ಆಟಾಟೋಪ ಬಹಳ ಜೋರಾಗ್ತಾ ಇದೆ. ಆ ದಿಶೆಯಲ್ಲಿ ಮುಂಬರುವ ನಮ್ಮ ಪೀಳಿಗೆಗೆ ಬಸವಣ್ಣವರ ವಚನಗಳನ್ನು ಸಾರಾ ಅಗದಿ ಮನಪೂರ್ವಕವಾಗಿ ಅವ್ರಿಗೆ ಆ ಸಂದೇಶಗಳನ್ನು ನೀಡುವಲ್ಲಿ ನಾವು ಮುಂದಾಗಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಈ ಒಂದು ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸು. ಈ ಶಿರದಲ್ಲಿರ್ತಕ್ಕಂಥ ನಮ್ಮ ಆ ಹೊನ್ನ ಅನ್ನುವಂಥ ಏನು ಆ ಒಂದು ಇದೆಯಲ್ಲ, ಅದು ಏನು ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಆತ್ಮಸಾಕ್ಷಿಗನುಸಾರವಾಗಿರುವಂಥ ನ್ಯಾಯ, ನೀತಿ, ಧರ್ಮ, ಕಾಯಕ, ಆಮೇಲೆ ಸಂಸ್ಕಾರ, ಗೌರವ, ಇವುಗಳನ್ನೆಲ್ಲವನ್ನು ಅಡಗಿಸಿಕೊಂಡು ಆ ಒಂದು ಧ್ಯಾನ ನಮ್ಮ ಶಿರದಲ್ಲಿ ಕಾಣಿಸಿಕೊಂಡು ಆ ಪರಮಾತ್ಮನಲ್ಲಿ ಅದನ್ನು ನಾವು ಬಿತ್ತರಿಸುವಂಥ ಕೆಲಸ ನಮ್ಮ ಒಂದು ಇವತ್ತಿನ ಈ ಜಾಯಮಾನದಲ್ಲಿ ನಡಿಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ನಾವು ಬಸವಣ್ಣವರ ವಚನವಾಗಿರ್ತಕ್ಕಂಥ ಉಳ್ಳವರು ಶಿವಾಲಯ ಮಾಡುವರಯ್ಯ ಈ ವಚನದ ಮುಖೇನ ನಮ್ಮ ಮುಂಬರುವ ಪೀಳಿಗೆಗೆ, ಮಕ್ಕಳಿಗೆ ಆಗಿರ್ಬೋದು, ಯುವಕರಿಗೆ ಆಗಿರ್ಬೋದು, ನಮ್ಮ ಸಹೋದ್ಯೋಗಿಗಳೇ ಆಗಿರ್ಬೋದು, ವಚನದ ಮುಖೇನ ಈ ಒಂದು ಸಂಸ್ಕಾರದ ನೆಲೆಗಟ್ಟಿನಲ್ಲಿ ನಾವು ಮುಂದೆ ಸಾಗೋಣ ಅನ್ನತಕ್ಕಂಥ ವಿಷಯವನ್ನು ಇವತ್ತು ನಮ್ಮ ಪ್ರೇಮ್ ಚೌಗ್ಲಾ ಅವರು ನೀವು ಬಂದು ಈ ವಿಶ್ಲೇಷಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತಂದರು. ಅದಕ್ಕಾಗಿ ಆ ಒಂದು ಕರೆಗೆ ಓಗೊಟ್ಟು ನಾವು ಬಂದದಕ್ಕಾಗಿ ತಮಗೂ ಹಾಗೂ ಎಲ್ಲ ಶರಣ ಬಂಧುಗಳಿಗೂ ನಾನೊಂದೆರಡು ವಚನದ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಧನ್ಯವಾದಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.